ಎಲ್ಲ ನೋಡ್ಲಿಕ್ಕೆ ಬಂದಿದ್ದೇನೆ. ನನಗೆ ಸಿಕ್ಕ ಸೌಭಾಗ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಮಗನ ಮದುವೆಯ ಮಗಳ ಮದುವೆಯ ರಿಸೆಪ್ಷನ್ಗೆ ಹಂಗಂತೇಳಿ ಬೆಂಗಳೂರಿಂದ ಬಂದಿದ್ದೇನೆ. ಇವತ್ತು ಹುಬ್ಬಳ್ಳಿಯಲ್ಲಿ ಉಳಿದು ನಾಳೆ ಬೆಳಗಾವಿಗೆ ಹೋಗ್ತೇನೆ. ಸದನ ಪ್ರಾರಂಭ ಆಗ್ತದೆ ಸೋಮವಾರದಿಂದ. ಅನೇಕ ಸಮಸ್ಯೆಗಳಿವೆ, ಚರ್ಚೆ ಮಾಡಲಿಕ್ಕೆ ಭಾಳ ಇದೆ. ಅದರಲ್ಲೂ ವಿಶೇಷವಾಗಿ ಉತ್ತರ ಭಾಗದ ಬಗ್ಗೆನೇ ಹೆಚ್ಚಿಗೆ ಮಾತಾಡಬೇಕು ಅಂತ ಹೇಳಿದ್ದೇನೆ. ನಾನು ಈಗಾಗಲೇ ಪತ್ರ ಕೂಡ ಬರೆದಿದ್ದೇನೆ, ನೀವು ಬೆಂಗಳೂರಿನ ವಿಚಾರಗಳು ಇಲ್ಲಿ ಚರ್ಚೆ ಬೇಡ. ಯಾಕಂತಂದರೆ ಉತ್ತರ ಕರ್ನಾಟಕದ ರೈತರ ಸಮಸ್ಯೆ ಬಹಳ ಇದೆ, ದಲಿತರ ಸಮಸ್ಯೆಗಳಿದೆ, ಅನೇಕ ಸಮಸ್ಯೆಗಳು ಈಗ ಅಭಿವೃದ್ಧಿ ಆಗಿಲ್ಲ, ನೀರಾವರಿ ಸಮಸ್ಯೆಗಳಿದೆ. ಹೀಗೆ ರೈತರ ಬೆಳೆದ ಬೆಳೆಗಳಿಗೂ ಕೂಡ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಇಂಥವುಗಳೆಲ್ಲ ತುಂಬ ಚರ್ಚೆ ಇರೋ ಕಾರಣ ನಾವು ಉತ್ತರದ ಬಗ್ಗೆ ಮಾತಾಡೋಣ. ಇನ್ನು ಇದಕ್ಕೆ ಮಿಗಿಲಾಗಿ ಸಮಸ್ಯೆ ಎದುರಾಗ್ತಾ ಇದೆ. ಕಾಂಗ್ರೆಸ್ ಪಕ್ಷದ ಸದಸ್ಯರುಗಳೇ ರಾಜು ಕಾಗೇರಿ ಇವತ್ತು ಅವ್ರು ಏನು ಮಾಡಿದ್ದಾರೆ, ನೀವೇನಾದರೂ ಸರಿಯಾಗಿ ನಮಗೆ ನ್ಯಾಯ ಕೊಡಲಿಲ್ಲ ಅಂದರೆ ನಮಗೆ ಸಪರೇಟ್ ಸ್ಟೇಟ್ ಕೇಳೋದು ಅನಿವಾರ್ಯ ಆಗುತ್ತೆ ಅಂತ ಅವರು ಪಕ್ಷದವರು ಹೇಳಿದ್ದಾರೆ. ಅಂದಮೇಲೆ ಆ ಕಾಂಗ್ರೆಸ್ ಪಕ್ಷದ ಸರ್ಕಾರ ಉತ್ತರ ಭಾಗಕ್ಕೆ ಸರಿಯಾದ ನ್ಯಾಯ ಕೊಡ್ತಾ ಇಲ್ಲ ಅಂತಕ್ಕಂಥ ಮಾತು ಕಾಂಗ್ರೆಸ್ ಒಳಗಡೆನಿಂದಲೇ ಬಂದಿದೆ. ಈ ಎಲ್ಲ ವಿಚಾರಗಳನ್ನು ತಗೊಂಡು ನಾವು ಬಹಳಷ್ಟು ಚರ್ಚೆ ಮಾಡೋದಿದೆ, ಆ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥದ್ದಿದೆ. ನಮ್ಮ ಕಾಲದಲ್ಲಿಯೂ ಅನೇಕ ಚಟುವಟಿಕೆಗಳು ಮತ್ತು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ. ಇತ್ತೀಚಿನಲ್ಲಿ ಕಾಲ ತಳ್ಳುವಂಥ ಕೆಲಸ ಆಗ್ತಾ ಇದೆ. ಕಾಲ ದಬ್ಬೋದು ಬೇಕಾಗಿಲ್ಲ, ಸಾಧ್ಯವಾದಷ್ಟು ಅಭಿವೃದ್ಧಿ ಮಾಡಬೇಕು. ಇವತ್ತು ನಾವು ಬರ್ತಾ ನೋಡ್ತಾ ಇದ್ದೇವೆ ರಸ್ತೆಗಳ ಪರಿಸ್ಥಿತಿ ಏನಿದೆ. ಅದರಿಂದ ಎಲ್ಲವೂ ಕೂಡ ಜನರು ಕಣ್ಣು ಮುಂದೆ ನೋಡ್ತಿದ್ದಾರೆ. ಇದಕ್ಕೆ ಪರಿಹಾರಗಳನ್ನು ಕೊಡುವಲ್ಲಿ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ. ಬರೀ ಬ್ರೇಕ್ಫಾಸ್ಟ್ ನೀವು ಮಾಡ್ಕೊಂಡಿದ್ರೆ ಆಗೋದಿಲ್ಲ, ಜನರಿಗೂ ಬ್ರೇಕ್ಫಾಸ್ಟ್ ಸಿಗಬೇಕಲ್ಲ. ಈ ಕೆಲಸವನ್ನು ಸರ್ಕಾರ ಮಾಡಬೇಕು ಅಂತಕ್ಕಂಥದ್ದು. ಬರೀ ಅಧಿಕಾರ ನನಗೆ ಬೇಕು ನಿನಗೆ ಬೇಕು ಅಂತೇಳಿ ಒಬ್ರಿಗೊಬ್ಬರು ಕಿತ್ತಾಟ ಮಾಡಿಕೊಂಡು ಜನರ ಸಮಸ್ಯೆಗಳನ್ನು ಬದಿಗಿಟ್ಟು ರಾಜ್ಯಕ್ಕೆ ಅನ್ಯಾಯ ಮಾಡಬಾರ್ದು ಅಂತಕ್ಕಂಥದ್ದನ್ನು ತಮ್ಮ ಮುಂದೆ ನಾನು ಹೇಳಿದ್ದೇನೆ.
ಸರ್, ಈಗ ದುಬಾರಿ ಬೆಲೆ ವ್ಯಾಜ್ಯ ವಿಚಾರವಾಗಿ ನೀವು ಹೇಳಿಕೆ ಕೊಟ್ಟಿದ್ದರು. ನಿನ್ನೆ DK Shivakumar ಅವರು ಸವಾಲು ಹಾಕಿದ್ದಾರೆ, ನಾನು ಕೊಟ್ಟಿರುವ ದಾಖಲೆ ಏನಾದರೂ ಸುಳ್ಳಾಗಿದ್ದರೆ ನಾನು ರಾಜ್ಯಕ್ಕೆ ನಿವೃತ್ತಿ ಪಡಿತೀನಿ, ಅವ್ರೇನಾದರೂ ನಿವೃತ್ತಿ ಪಡಿತಾರಾ ಅಂತ ಸವಾಲು ಹಾಕಿದ್ದಾರೆ.
ಇಲ್ಲ, ಆ ಸವಾಲು ನಾನು ಸ್ವೀಕಾರ ಮಾಡೋದಿಲ್ಲ. ನಾನೇನಾದರೂ ಪ್ರೂವ್ ಮಾಡಿದರೆ ಅವ್ರು ರಾಜೀನಾಮೆ ಕೊಟ್ಟರೆ ಪಾಪ ಮುಖ್ಯಮಂತ್ರಿ ಆಗೋದು ತಪ್ಪೋದ್ರೆ ಆ ಅನ್ಯಾಯನ ನಾನು ಹೊತ್ಕೊಳ್ಬೇಕಾಗತ್ತೆ. ಅದರಿಂದ ಅದನ್ನು ನಾನು ಸ್ವೀಕಾರ ಮಾಡೋದಿಲ್ಲ. ಸತ್ಯ ಯಾರೇ ಇದ್ರೂ ಹೇಳಬೇಕಾಗತ್ತೆ. ಅವ್ರು ಹೇಳಿದ್ದೇನು, ನನಗೆ ಈ ವಾಚ್ ವಿಷಯ ನಂದಲ್ಲ. ಪತ್ರಕರ್ತರು ಕೇಳಿದ್ರು, ಮುಖ್ಯಮಂತ್ರಿಗಳೇ ಉಪಮುಖ್ಯಮಂತ್ರಿಗಳೇ ಇಬ್ಬರು ಒಂದೇ ರೀತಿಯ ಕಾರ್ಟಿಯರ್ ವಾಚ್ ಕಟ್ಟಿದ್ದೀರಿ, ಏನು ಒಂದೇ ಥರದ್ದೇ ಇದೆಯಲ್ಲ ಅಂತ.
ಮುಖ್ಯಮಂತ್ರಿಗಳೇನು ಹೇಳಲಿಲ್ಲ. ಉಪಮುಖ್ಯಮಂತ್ರಿಗಳು ನಾನು ದುಡ್ಡು ಕೊಟ್ಟು ತಗೊಂಡಿದ್ದೇನೆ ಅಂತೆಲ್ಲ ಹೇಳಿದ್ರು. ಯಾರು ಅದನ್ನು ಪ್ರಶ್ನೆ ಮಾಡಲಾಗಿ ಬಿಜೆಪಿಯವರನ್ನ ಹಿಗ್ಗಾಮುಗ್ಗ ಜಾಡಿಸಿದ್ರು. ಅದಾದ್ಮೇಲೆ ಬಿಜೆಪಿಯವರು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಅವರೇ ಹೇಳಿದ್ರು, 7 ವರ್ಷ ಆಯ್ತು ನಾನು ತಗೊಂಡು, ಬೇಕಾದ್ರೆ ನೀವು ಎಲೆಕ್ಷನ್ ಕಮಿಷನ್ ಅಫಿಡವಿಟ್ ಅಲ್ಲಿ ನೋಡ್ಕೊಳ್ಳಿ ಅಂತ. ಹೌದಾ, ಆಯ್ತು ನೋಡೋಣಪ್ಪ, ನಾನು 7 ವರ್ಷ ಆಗಿದ್ದ ಮೇಲೆ ಇರಬೇಕಲ್ಲ. 18ರ ಚುನಾವಣೆ ಆಯಿತು, ಅಫಿಡವಿಟ್ ಅಲ್ಲಿ ಇಲ್ಲ. ಈಗ 23ರ ಚುನಾವಣೆ ಆಯಿತು, ಅದರಲ್ಲೂ ಇರಲಿಲ್ಲ.
ಕಾರ್ ಚಾವಿ ತಗೊಂಡು.
ಅದನ್ನು ತಗೊಂಡು ನಾನು ತೋರಿಸಿದೆ, 7 ವರ್ಷದಿಂದ ಇಲ್ಲ. ನಾನು ತಗೊಂಡಿದ್ರಲ್ಲಿ 2 ವಾಚ್ ಇತ್ತು, ಒಂದು ಹೆಬ್ಲಾಟ್ ವಾಚ್, ಮತ್ತೊಂದು ರೋಲೆಕ್ಸ್. ಕಾರ್ಟಿಯಲ್ಲಿ ಇಲ್ಲ, ಕಾರ್ಟಿಯರ್ ಇಲ್ಲ ಅಲ್ಲಿ. ಅದಾದ ಮೇಲೆ ನೋಡಿಪ್ಪ ಹಿಂಗಿದೆ ಅಷ್ಟೇ ನಾನು ತೋರಿಸಿದ್ದು. ಅವರ ಮೇಲೆ ಏನು ನನ್ನ ಅಪಾದನೆ ಇಲ್ಲ. ಯಾಕೆ ಅಂತಂದ್ರೆ ಅವರು ನಾನು ಬಹಳ ಸ್ನೇಹಿತರು. ಸ್ನೇಹ ಪೊಲಿಟಿಕ್ಸಲ್ಲಿ ಮಾತ್ರ ಇಲ್ಲ, ಸಿಕ್ಕಿದಾಗ ಗೌರವ ಕೊಡೋದು ಅದೆಲ್ಲ ಸ್ನೇಹ ಸರಿ ಇದೆ. ಪೊಲಿಟಿಕ್ಸಲ್ಲಿ ಸ್ನೇಹ ನಡೆಯೋದಿಲ್ಲ.
ಮೇಲ್ಗಡೆ ಚಾವಿ ತಗೋ.
ಅದರಿಂದಾಗಿ ನಾನು ನೇರವಾಗಿ ಹೇಳಬೇಕಾಗಿತ್ತು, ಹೇಳಿದ್ದೇನೆ. ಅವ್ರಿಗೆ ಬೇಸರ ಆದ್ರೆ ನಾನು ಏನು ಮಾಡೋಕ್ಕಾಗಲ್ಲ. ನಿನ್ನೆ ಏನು ಮಾಡಿದ್ರು ಅವರು, ಇಲ್ಲ ನೋಡಿ ಕಾರ್ಟಿಯರ್ ಇದನ್ನ ಕೊಟ್ಟಿದ್ದೇನೆ. ಯಾವ್ದಕ್ಕೆ ಕೊಟ್ಟಿರೋದು? ಎಲೆಕ್ಷನ್ ಕಮಿಷನ್ಗೆಲ್ಲ. ಅವರು ಕೊಟ್ಟಿರ್ತಕ್ಕಂಥದ್ದು ಲೋಕಾಯುಕ್ತ. ವರ್ಷಕ್ಕೊಮ್ಮೆ ನಾವು ನಮ್ಮ ಸ್ಟೇಟ್ಮೆಂಟ್ ಕೊಡಬೇಕಾಗತ್ತೆ ಅವರು. ಅದರಲ್ಲೇ ಅವರು ತೋರಿಸಿದ್ರು. ಅಲ್ಲಿ ಏನಿದೆ, ರೋಲೆಕ್ಸ್ ಇದೆ, 2 ಕಾರ್ಟಿಯರ್ ಇದೆ, ಇನ್ನೊಂದು ಮೊದಲಿದ್ದ ಹೆಬ್ಲಾಟ್ ಇಲ್ಲ ಅದರಲ್ಲಿ. ನಾ ಅದನ್ನೆಲ್ಲ ಪ್ರಶ್ನೆ ಮಾಡೋ ಕೆಲಸ ನನಗಿಲ್ಲ, ನನಗೇನು ಅವಶ್ಯಕತೆನೂ ಇಲ್ಲ. ಯಾಕೆಂದ್ರೆ ಸಿದ್ದರಾಮಯ್ಯನವ್ರಿಗೆ ಮತ್ತೆ DK ಶಿವಕುಮಾರ್ಗೆ 100 ವಾಚ್ ಕಟ್ಟುವಷ್ಟು ಶಕ್ತಿ ಭಗವಂತ ಕೊಟ್ಟಿದ್ದ. ಪ್ರಶ್ನೆ ಮಾಡ್ಲಿಕ್ಕೆ ನಾನೇ ಯಾರು? ನೀವು ಹೇಳಿದ್ದಕ್ಕಷ್ಟೇ ನಾನು ಉತ್ತರ ಕೊಟ್ಟಿದ್ದೇನೆ. ಅದಾದ ಮೇಲೆ ನಾನಿನ್ನು ಅದನ್ನು ಮುಂದುವರ್ಸ್ಲಿಕ್ಕೆ ಹೋಗ್ಲಿಲ್ಲ. ಅದಕ್ಕೆ ನೀವು ಹೇಳಿದಾಗ ನಾನು ಆ ಸವಾಲನ್ನು ಸ್ವೀಕರಿಸೋದಿಲ್ಲ. ನಾವು ಅದನ್ನು ಕೆಣಕಿ ಹೋದ್ರೆ ಬಹಳಷ್ಟು ಆಗತ್ತೆ. ಅವರು ರಿಸೈನ್ ಮಾಡಿಬಿಟ್ರೆ ಪಾಪ ಅವ್ರಿಗೆ ಬಹಳ ಅನ್ಯಾಯ ಆದರೆ, ಸೊ ನನಗೆ ಅದು ಒಂದು ಶಾಪ ಆಗ್ಬೋದು. ಅದರಿಂದ
ಸರ್ಕಾರದ ವಿರುದ್ಧ ಗಟ್ಟಿಯಾಗಿ ಮಾತನಾಡೋದಕ್ಕೆ ಬಿಜೆಪಿಯಲ್ಲಿ ನಾಯಕರೇ ಇಲ್ಲ ಅಂತ ಯತ್ನಾಳ್ ಅವರು ಹೇಳ್ತಾ ಇದ್ದಾರೆ.
ಅವರ ಅಭಿಪ್ರಾಯಕ್ಕೆ ನಾನು ಉತ್ತರ ಕೊಡೋದು ಬೇಡ. ಅಂದ್ರೆ ನಮ್ಮದು ಗಟ್ಟಿ ಇಲ್ಲ ಅಂತ ಆಯ್ತಾ?
ಅವ್ರು ಹೇಳ್ತಾ ಇದ್ದಾರೆ.
ಅಲ್ಲಲ್ಲ, ಈಗ ನಮ್ದು ನಿಮಗೆ ಹೇಳಿ, ಬೇರೆಯವ್ರದ್ದು ಬಿಡಿ. ಈಗ ಅವರು ನಮ್ಮ ಪಕ್ಷದಲ್ಲಿ ಇದ್ದಿದ್ರೆ ನಾನು ಅವರ ಬಗ್ಗೆ ವ್ಯಾಖ್ಯಾನ ಮಾಡೋದು ಸರಿ. ಈಗ ಅವರು ನಮ್ಮ ಪಕ್ಷದಲ್ಲಿ ಇಲ್ಲ. ಇಲ್ಲದೇ ಇರುವಾಗ ನಾನು ಅವರ ಬಗ್ಗೆ ಪ್ಲಸ್ ಆರ್ ಮೈನಸ್ ಎರಡನ್ನೂ ಮಾತಾಡೋದಿಲ್ಲ. ಅದರಿಂದಾಗಿ ನೀವು ಹೇಳಿ, ನನ್ನದು ಗಟ್ಟಿ ಇಲ್ಲ ಅಂದ್ರೆ ಇನ್ನೂ ಸ್ವಲ್ಪ ಕಿರಿಚಿ ಮಾತಾಡ್ತೇನೆ.
ಅಲ್ಲ, ಆದ್ರೂ ಅವ್ರು ನಿಮ್ಮದೇ ಮುಖಂಡರಲ್ಲ ಸರ್.
ಇಲ್ಲ, ನಿಮ್ಮ ಗಟ್ಟಿ ಧ್ವನಿ ಇತ್ತು, ಬಟ್ ಯಡಿಯೂರಪ್ಪನವರು ಮನೆ ಕರೆದ್ಬಿಟ್ಟು ನಿಮಗೆ ಮಾತಾಡಬೇಡಿ ಅಂತ ಆವಾಜ್ ಹಾಕಿದ್ರು ಅಂತಾನೆ ಹೇಳ್ತಾರೆ.
ಇಲ್ಲ, ಆ ಥರ ಯಾರೂ ನನಗೆ ಆವಾಜ್ ಹಾಕಿಲ್ಲ, ಹೇಳಿಲ್ಲ. ಅಂದರೆ ಅವರು ಯಾವ ಉದ್ದೇಶದಲ್ಲಿ ಹೇಳಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ನನಗೆ ಯಾರೂ ಹೇಳಿಲ್ಲ. ನಾನು ಸ್ವತಂತ್ರನಿದ್ದೇನೆ. ನಾನು ಯಾರೋ ಹೇಳಿಕೊಟ್ಟದ್ದನ್ನು ನಾನು ಆ ಹೇಳುವ ಪದ್ಧತಿ ನಾನು ಇಟ್ಕೊಂಡಿಲ್ಲ. ನನಗೂ ಕೂಡ ಪ್ರಜ್ಞೆ ಇದೆ. ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿ. ಅವರ ಪುಸ್ತಕಗಳು ಓದ್ಕೊಂಡ್ರೆ ನಾವು PhD ಮಾಡ್ದಂಗೆ. ಅಂದಮೇಲೆ ಅಷ್ಟೋ ಇಷ್ಟೋ ಪರಿಜ್ಞಾನ ನನಗೂ ಇದ್ದಾಗ ನಾನು ಇನ್ನೊಬ್ಬರನ್ನ ಕೇಳಿ ಹೇಳ್ಬೇಕಾಗಿಲ್ಲ. ವಿಶೇಷವಾಗಿ 45-46 ವರ್ಷಗಳಿಂದ ರಾಜಕಾರಣದಲ್ಲಿದ್ದೇನೆ. ಅದರಿಂದಾಗಿ ಎಲ್ಲರನ್ನೂ ನೋಡಿ ಆಗಿದೆ. ಎಲ್ಲರ ಹಿಸ್ಟ್ರಿನೂ ನನಗೆ ಗೊತ್ತಿರೋದ್ರಿಂದ ನನ್ನದೇ ರೀತಿಯಲ್ಲಿ ನಾನು ಎಲ್ಲಿ ವ್ಯಾಖ್ಯಾನ ಮಾಡಬಹುದು, ಗಟ್ಟಿನೂ ಧ್ವನಿನೂ ಇರಬಹುದು. ನನಗೆ ಹಿಂದೆ ಮುಂದೆ ಮಾತಾಡಿ ಗೊತ್ತಿಲ್ಲ, ನೇರ ನೇರ ಅಷ್ಟೇ.
ಕೆಲವರು ನಿಮ್ಮದೇ ಪಕ್ಷದಲ್ಲಿದ್ದಾರ ಸರ್?
ಆ?
ನೀವು ಮುಖಂಡರಲ್ಲ ಸರ್?
ಇದ್ದಾಗೂ ನಾವು ಗೌರವಿಸಿದ್ದೇವೆ. ಈಗ ಅವರಿಲ್ಲ ಅಲ್ಲ, ಈಗಲೂ ಗೌರವಿಸ್ತೇವೆ ಅಷ್ಟೇ. ಗೌರವ ಕೊಡಬೇಕಲ್ಲ, ಪ್ರತಿ ವ್ಯಕ್ತಿಗೆ ನಾವು ಗೌರವ ಕೊಡಬೇಕು. ಪಕ್ಷ ಬೇರೆ, ಈಗ ಅವರು ನಮ್ಮ ಪಕ್ಷದಲ್ಲಿಲ್ಲ. ಅದರಿಂದಾಗಿ ನಾನು ಅವ್ರ ಬಗ್ಗೆ ಏನೂ ವ್ಯಾಖ್ಯಾನ ಮಾಡೋದಿಲ್ಲ. ಅವರ ತೀರ್ಮಾನಗಳು ಅಥವಾ ಅವರ ಹೇಳಿಕೆಗಳು ಅವರ ಸ್ವಂತದ್ದು.
ಸರ್, ಈಗ ಅಧಿವೇಶನದಲ್ಲಿ ಸರ್, ಉತ್ತರ ಕನ್ನಡ ಅಭಿವೃದ್ಧಿಯನ್ನು ಹೊರತುಪಡಿಸಿ ಬೇರೆ ಯಾವುದು ನಿಮ್ಮ ಟಾರ್ಗೆಟ್ ಆಗಿದೆ ಸರ್?
ಅಲ್ಲ, ಈಗ ಇದು ಕೇವಲ 9 ದಿನ ನಡೀತದೆ. 9 ದಿನ ಉತ್ತರ ಕರ್ನಾಟಕದ ಭಾಗದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಸಾಕಾಗೋದಿಲ್ಲ. ಅದರಿಂದಾಗಿ ಇಲ್ಲಿದನ್ನೇ ಮಾಡೋಣ, ಬೆಂಗಳೂರಿನ ವಿಷಯ ಬೇಡ. ಯಾಕಂದ್ರೆ ಫೆಬ್ರವರಿಯಲ್ಲಿ ಬರ್ತದೆ, ಅಥವಾ ವಿಶೇಷ ಸದನ ಕರೀರಿ, ಅಲ್ಲಿ ಚರ್ಚೆ ಮಾಡೋಣ ಆ ಕಡೆ ಭಾಗ ಎಲ್ಲ ಅನ್ನೋದನ್ನ ನಾನು ಈಗಾಗಲೇ ಪತ್ರ ಬರೆದು ಮನವರಿಕೆ ಮಾಡಿಕೊಟ್ಟಿದ್ದೇನೆ. ಸೊ ಅದನ್ನೇ ಇಲ್ಲಿ ಹೆಚ್ಚಿಗೆ ಮಾತಾಡಬೇಕು ಅನ್ನೋದು ನನ್ನ ಉದ್ದೇಶ.
ಅವಿಶ್ವಾಸ ನಿರ್ಣಯ ಮಾಡಬೇಕು ಅನ್ನೋ ಒಂದು
ಅದು ಇನ್ನೂ ಏನು ತೀರ್ಮಾನ ಮಾಡಿಲ್ಲ, ಮಾಡೋದಿಲ್ಲ ಅಂತ ಹೇಳಿಲ್ಲ, ಮಾಡ್ತೇವೆ ಅನ್ನೋದನ್ನು ತೀರ್ಮಾನ ಆಗಿಲ್ಲ. ಅದರಿಂದಾಗಿ ಸೊ it is open. ಅದು ಸೋಮವಾರ ಸಂಜೆಗೆ CL ನಮ್ಮ ಇದು ಶಾಸಕರ ಸಭೆ ಇದೆ. ಶಾಸಕಾಂಗ ಸಭೆಯಲ್ಲಿ ನಾವು ಅದನ್ನು ಮಾತಾಡಿ ಬೇಕು.